ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನಾ ಹದಿನೇಳು ಮತ್ತು ಹದಿನೆಂಟನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾರಿಗೆಲ್ಲ ಇನ್ನೂ ಕೂಡ ಹದಿನೇಳನೇ ಕಂತಿನ ಹಣ ಬಂದಿಲ್ಲ, ಸೊ ಎಲ್ಲರೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಹರ್ಷಿತಾ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನಾ ಹದಿನೇಳನೇ ಕಂತಿನ ಹಣನೇ ಇನ್ನೂ ಬಂದಿಲ್ಲ, ಇನ್ನೂ ಬಂದಿಲ್ಲ, ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ. ಇಲ್ಲಿ ನಿಮ್ಗೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಬಿಡುಗಡೆ ಆಗಿ ಇವತ್ತಿಗೆ ಆರು ಏಳು ದಿನ ಆಗೋದಕ್ಕೆ ಬಂತು. ಬಟ್ ಆದರೆ ಒಂದೇ ಸರಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಹಣ ಬಿಡುಗಡೆ ಆಗಲಿಲ್ಲ, ಹಂತ ಹಂತವಾಗಿ ಬಿಡುಗಡೆ ಮಾಡಿದ್ರು. ಅಂದರೆ ಒಂದು ದಿನಕ್ಕೆ ಒಂದು ಐದು ಜಿಲ್ಲೆಗೆ, ಇನ್ನೊಂದು ದಿನಕ್ಕೆ ಒಂದು ಹತ್ತು ಜಿಲ್ಲೆಗೆ, ಇನ್ನೊಂದು ದಿನಕ್ಕೆ ಒಂದು ಐದು ಜಿಲ್ಲೆ, ಈ ರೀತಿ ಹಂತ ಹಂತವಾಗಿ ಬಿಡುಗಡೆ ಮಾಡ್ತಾ ಬಂದರು. ಬಟ್ ಏನು ಬಿಡುಗಡೆ ಆಗಿದೆ ಎಲ್ಲ ಜಿಲ್ಲೆಗಳು, ಆ ಜಿಲ್ಲೆನಲ್ಲೂ ಎಲ್ಲರಿಗೂ ಕೂಡ ಹಣ ಬಂದಿಲ್ಲ, ಅಲ್ಲೂ ಕೂಡ ಸ್ವಲ್ಪ ಸ್ವಲ್ಪ ಜನಕ್ಕೆ ಅಷ್ಟೇ ಬಂದಿದೆ. ಸೊ ನಿನ್ನೆ ಫೈನಲಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಹಣ ರಿಲೀಸ್ ಆಗಿದೆ. ನಮ್ಮ ಕರ್ನಾಟಕದಲ್ಲಿ ಎಷ್ಟು ಜಿಲ್ಲೆಗಳಿದೆ ಎಲ್ಲ ಜಿಲ್ಲೆಗಳಿಗೂ ಕೂಡ ಹಣ ನಿನ್ನೆ ನಿನ್ನೆ ರಿಲೀಸ್ ಆಗಿದೆ. ಆಲ್ಮೋಸ್ಟ್ ಎಸ್ಪೆಷಲಿ ಹೇಳಬೇಕಂತಂದರೆ ಮೈಸೂರು, ಮಂಡ್ಯ, ಹಾಸನ, ಚಾಮರಾಜನಗರ, ಚಿಕ್ಕಮಗಳೂರು, ಮಡಿಕೇರಿ ಈ ಜಿಲ್ಲೆಗಳಿಗೆ ಬಂದಿರಲಿಲ್ಲ ಹಣ. ನಿನ್ನೆ ಎಲ್ಲ ಜಿಲ್ಲೆಗಳಿಗೂ ಕೂಡ ಹಣ ಬಂದಿದೆ. ಆಲ್ಮೋಸ್ಟ್ ಎಲ್ಲ ಜಿಲ್ಲೆಗಳಿಗೂ ಕೂಡ ಹಣ ನಿನ್ನೆ ಬಿಡುಗಡೆ ಆಗಿದೆ, ನಿನ್ನೆ ಬಂದಿದೆ. ನಿನ್ನೆ ಇವುಗಳು ಈ ಜಿಲ್ಲೆಗಳಿಗೆ ಬಿಡುಗಡೆ ಆಗಿರೋದ್ರಿಂದ ನಿನ್ನೆ ತುಂಬ ಜನಗಳಿಗೆ ಬಂದಿಲ್ಲ, ಬಟ್ ಇವತ್ತು ತುಂಬ ಜನಗಳಿಗೆ ಬರೋ ಚಾನ್ಸಸ್ ಇದೆ. ಸೊ ಹಾಗಾಗಿ ಯಾರಿಗೆಲ್ಲ ಬಂದಿಲ್ಲ ವೆಯ್ಟ್ ಮಾಡಿ. ಹಾಗೆ ಏನಾದರೂ ನಿಮಗೆ ಬಂತು ಇವತ್ತು ಹಣ ಅಂದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ. ನಿಮ್ಮ ಜಿಲ್ಲೆ ಯಾವುದು ಅನ್ನೋದನ್ನು ಕೂಡ ಮೆನ್ಷನ್ ಮಾಡಿ ಕಮೆಂಟ್ ಮಾಡಿ. ಯಾಕಂತಂದರೆ ಬೇರೆಯವರು ಕೂಡ ವಿಡಿಯೋಸ್ ನೋಡ್ತಾ ಇರ್ತಾರೆ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ. ಫೈನಲಿ ಬಿಡುಗಡೆ ಆಯ್ತಲ್ಲ ಅಂತ ಹೇಳ್ಬಿಟ್ಟು ತುಂಬ ಜನ, ಕೆಲವೊಂದಿಷ್ಟು ಜನ ಕಮೆಂಟ್ ಮಾಡಿದ್ದಾರೆ. ಉಡುಪಿಯವರು ಕಮೆಂಟ್ ಮಾಡಿದ್ದಾರೆ ಬಂತು ಅಂತ ಹೇಳ್ಬಿಟ್ಟು, ಹಾಗೆ ಮೈಸೂರವರು ಕೂಡ ಬಂತು ಅಂತೇಳಿ ಕಮೆಂಟ್ ಮಾಡಿದ್ದಾರೆ, ಹಾಗೆ ಮಂಡ್ಯದವರು ಕಮೆಂಟ್ ಮಾಡಿದ್ದಾರೆ, ಹಾಸನವರು, ಹಾಗೆ ಚಾಮರಾಜನಗರದವರು, ಹಾಗೆ ಚಿಕ್ಕಮಗಳೂರವರು ಕೂಡ ಕಮೆಂಟ್ ಮಾಡಿದ್ದಾರೆ ನಿನ್ನೆ ಹಣ ರಿಸೀವ್ ಆಯಿತು ಅಂತ ಹೇಳ್ಬಿಟ್ಟು. ಫೈನಲಿ ಎಲ್ಲ ಜಿಲ್ಲೆಗಳಿಗೂ ಕೂಡ ನಿನ್ನೆ ಬಿಡುಗಡೆ ಆಗಿದೆ. ಯಾರಿಗೆಲ್ಲ ಬಂದಿಲ್ಲ ಇನ್ನೊಂದು ಟೂ ತ್ರೀ ಡೇಸಲ್ಲಿ ಕಂಪ್ಲೀಟಾಗಿ ಎಲ್ಲರಿಗೂ ಕೂಡ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಇದಿಷ್ಟು ಹದಿನೇಳನೇ ಕಂತಿನ ಹಣದ ಬಗ್ಗೆ ಆಯಿತು. ಇನ್ನು ಕೆಲವೊಂದಿಷ್ಟು ಜನ ನಮ್ಗೆ ಹದಿನಾರನೇ ಕಂತಿನ ಹಣ ಬಂದಿಲ್ಲ, ಹದಿನೇಳನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳಿ ತಿಳಿಸಿದ್ದಾರೆ. ಅವರಿಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ಲೇಟೆಸ್ಟ್ ಆಗಿ ಅಪ್ಡೇಟ್ ಕೊಟ್ಟರು. ಏನಪ್ಪಾ ಅಂತಂದರೆ ಈ ಮಂತು ಎಂಡ್ ಅಷ್ಟರಲ್ಲಿ ಯಾರಿಗೆಲ್ಲ ಹದಿನಾರನೇ ಕಂತಿನ ಹಣ ಬಂದಿಲ್ಲ ಅವರಿಗೆ ಹದಿನಾರು ಹದಿನೇಳು ಎರಡೂ ಕಂತಿನ ಹಣನೂ ಕೂಡ ಒಟ್ಟಿಗೆ ಈ ತಿಂಗಳು ಮೂವತ್ತೊಂದನೇ ತಾರೀಕು ಅಷ್ಟರಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಯಾರ್ದೆಲ್ಲ ಪೆಂಡಿಂಗ್ ಇದೆ ಎಲ್ಲ ಪೆಂಡಿಂಗ್ ಹಣನೂ ಕೂಡ ನಾವು ಈ ತಿಂಗಳು ಮೂವತ್ತನೇ ತಾರೀಕು ಅಷ್ಟರಲ್ಲಿ ಕ್ಲಿಯರ್ ಮಾಡ್ತೀವಿ ಅಂತಲೂ ಕೂಡ ತಿಳಿಸಿದ್ದಾರೆ. ಅಂದರೆ ನೆಕ್ಸ್ಟ್ ಮಂತಿಂದ ಹೊಸ ಫೈನಾನ್ಷಿಯಲ್ ಇಯರ್ ಸ್ಟಾರ್ಟ್ ಆಗೋದ್ರಿಂದ ಸೊ ಆ ಪೆಂಡಿಂಗ್ ಇರುವಂಥ ಹಣ ಎಷ್ಟು ಜನಕ್ಕೆ ಪೆಂಡಿಂಗ್ ಹಣ ಬರಬೇಕು, ಯಾರ್ದೆಲ್ಲ ಪೆಂಡಿಂಗ್ ಇದೆ ಎಲ್ಲರದು ಕೂಡ ಈ ಮಂತಲ್ಲಿ ಕ್ಲಿಯರ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದ್ದಾರೆ. ಅಂದರೆ ನಿಮಗೆ ಏನಾದರೂ ಈಗ ನಾಲ್ಕು ಕಂತು ಬಂದಿಲ್ಲ ಅಂದರೆ ನಾಲ್ಕು ಕಂತನ್ನು ಕೂಡ ಒಟ್ಟಿಗೆ ಹಾಕ್ತೀವಿ ಅಂತ ಹೇಳಿದ್ದಾರೆ. ಬಟ್ ಬರುತ್ತೋ ಇಲ್ವೋ ನಮಗಂತೂ ಗೊತ್ತಿಲ್ಲ, ಒಟ್ಟು ಹಾಕ್ತೀವಿ ಅಂತ ಹೇಳಿದ್ದಾರೆ. ನೋಡೋಣ, ಬಂದರೂ ಬರ್ಬೋದು, ಬರ್ದೇನೂ ಕೂಡ ಇರ್ಬೋದು. ಸಾಕಷ್ಟು ಬಾರಿ ಈ ರೀತಿ ಹೇಳಿಕೆನ ಕೊಡ್ತಾರೆ, ಒಟ್ಟಿಗೆ ಹಾಕೊಡ್ತೀವಿ ಒಟ್ಟಿಗೆ ಹಾಕೊಡ್ತೀವಿ ಅಂತ ಹೇಳ್ಬಿಟ್ಟು. ಆ ರೀತಿ ಬರೋ ಚಾನ್ಸಸ್ ತುಂಬ ಕಡಿಮೆ ಇದೆ. ಯಾಕಂದರೆ ಈ ಮಂತು ಫೈನಾನ್ಷಿಯಲ್ ಇಯರ್ ಎಂಡ್ ಇರೋದ್ರಿಂದ ಬಹುಶಃ ಬರೋ ಚಾನ್ಸಸ್ಸು ಕೂಡ ಇದೆ. ನೋಡಿ, ವೆಯ್ಟ್ ಮಾಡಿ. ಬಂತಂದರೆ ನಿಜವಾಗ್ಲೂ ಖುಷಿ ವಿಚಾರ, ಬರಲಿಲ್ಲ ಅಂತಂದರೆ ನೀವೇನು ಮಾಡಬೇಕಂದ್ರೆ ನೆಕ್ಸ್ಟ್ ಮಂತು ಆದಷ್ಟು ಬೇಗ ಹೋಗಿ, ಈ ಮಂತು ಬರಲಿಲ್ಲ ಅಂತಂದರೆ ನೆಕ್ಸ್ಟ್ ಮಂತಲ್ಲಿ ಹೋಗಿ ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್ನ ಚೆಕ್ ಮಾಡಿಸ್ಕೊಂಡು ಬನ್ನಿ, ನಿಮಗೆ ಹಣ ಯಾಕೆ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅವರು ತಿಳಿಸ್ಕೊಡ್ತಾರೆ. ಏನಾದರೂ ಪ್ರಾಬ್ಲಮ್ ಆಗಿದೆ ಅಂದರೆ ಅವರೇನೇ ಸೊಲ್ಯೂಷನ್ ಹೇಳ್ತಾರೆ, ಏನು ಮಾಡಬೇಕಂತ ಹೇಳ್ಬಿಟ್ಟು ಆ ರೀತಿಯಾಗಿ ನೀವು ಮಾಡಬೇಕಾಗುತ್ತೆ. ಇದಿಷ್ಟು ಹದಿನಾರು ಹದಿನೇಳು ಅಥವಾ ಪೆಂಡಿಂಗ್ ಇರುವ ಹಣದ ಬಗ್ಗೆ ಆಯಿತು. ಇನ್ನು ಹದಿನೆಂಟನೇ ಕಂತಿನ ಹಣದ ಬಗ್ಗೆ ನೋಡೋದಾದರೆ ನಿಜವಾಗ್ಲೂ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹದಿನೆಂಟನೇ ಕಂತಿನ ಹಣ ಬಂದು ಜನವರಿ ತಿಂಗಳಿಗೆ ಕೊಡಬೇಕಾಗುತ್ತೆ. ಹತ್ತೊಂಬತ್ತನೇ ಕಂತಿನ ಹಣ ಫೆಬ್ರವರಿದು, ಈ ತಿಂಗಳು ಮಾರ್ಚ್, ಈ ತಿಂಗಳು ಮುಗೀತು ಅಂದರೆ ಇಪ್ಪತ್ತನೇ ಕಂತಿನ ಹಣ ಬರಬೇಕು. ಸೊ ಈ ತಿಂಗಳು ಕೂಡ ಮುಗಿದ್ರೆ ಮತ್ತೆ ಮೂರು ತಿಂಗಳ ಹಣ ಪೆಂಡಿಂಗ್ ಆಗುತ್ತೆ. ಸೊ ಹಾಗಾಗಿ ಈ ತಿಂಗಳು ಕೂಡ ಫೈನಾನ್ಷಿಯಲ್ ಇಯರ್ ಎಂಡ್ ಇರೋದ್ರಿಂದ ನಾವು ಹದಿನೆಂಟನೇ ಕಂತಿನ ಹಣನೂ ಕೂಡ ಇದೇ ತಿಂಗಳಲ್ಲಿ ಕೊಡ್ತೀವಿ. ಈ ತಿಂಗಳು ಏನು ಯುಗಾದಿ ಹಬ್ಬ ಇದೆ ಅಲ್ಲ, ಅಷ್ಟರಲ್ಲಿ ಹದಿನೆಂಟನೇ ಕಂತಿನ ಹಣನೂ ಕೂಡ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಲೇಟೆಸ್ಟ್ ಆಗಿ ಅಪ್ಡೇಟ್ ಬಂದಿದೆ. ಹೇಳೋಕ್ಕಾಗಲ್ಲ, ಬಹುಶಃ ಮುಂದಿನ ವಾರದಲ್ಲಿ ಬಿಡುಗಡೆ ಆಗ್ಬೋದು, ಅಥವಾ ಹಬ್ಬ ಇನ್ನೊಂದು ಎರಡು ದಿನ ಮೂರು ದಿನ ಇದೆ ಅನ್ನಂಗಾದ್ರೂ ಕೂಡ ಬರ್ಬೋದು. ಇವಾಗ ಏನು ಹದಿನಾರು ಹದಿನೇಳನೇ ಕಂತಿನ ಹಣ ಹಾಕ್ತಿದಾರಲ್ವ, ಈ ರೀತಿ ಏನಾದರೂ ಬಿಡುಗಡೆ ಮಾಡಿದರೆ ಬಹುಶಃ ಎಲ್ಲರಿಗೂ ಬರೋ ಅಷ್ಟರಲ್ಲಿ ಮುಂದಿನ ತಿಂಗಳಾಗೋಗ್ಬಿಡುತ್ತೆ. ಅಂದರೆ ಇವತ್ತು ಬಿಡುಗಡೆ ಆಯಿತು ಅಂದರೆ ಒಂದು ಐದಾರು ದಿನ ತೊಗೊಳುತ್ತೆ ಹಣ ಎಲ್ಲರಿಗೂ ಕೂಡ ಬರೋದಕ್ಕೆ. ಸೊ ಆದಷ್ಟು ಬೇಗನೆ ಬಿಡುಗಡೆ ಮಾಡಿದರೆ ಹಬ್ಬದಷ್ಟರಲ್ಲಿ ಎಲ್ಲರಿಗೂ ಕೂಡ ಬರುತ್ತೆ, ಎಲ್ಲರಿಗೂ ತುಂಬಾ ಖುಷಿ ಆಗುತ್ತೆ. ಎಷ್ಟೋ ಜನಕ್ಕೆ ಈ ತಿಂಗಳೇ ಹದಿನಾರನೇ ಕಂತು ಬಂದಿದೆ, ಹದಿನೇಳನೇ ಕಂತು ಈ ತಿಂಗಳೇ ಆಯಿತು, ಹದಿನೆಂಟನೇ ಕಂತು ಈ ತಿಂಗಳು ಕೂಡ ಬಂದರೆ ಆರು ಸಾವಿರ ರೂಪಾಯಿ ಆಗುತ್ತೆ. ಈ ಈ ತಿಂಗಳು ಅಟ್ಲೀಸ್ಟ್ ಹಬ್ಬಕ್ಕಾದರೂ ಆಗುತ್ತೆ, ತುಂಬಾ ಖುಷಿಯಾಗ್ಬಿಡ್ತಾರೆ ಎಲ್ಲರೂ ಫಲಾನುಭವಿಗಳು ಅಂತಲೇ ಹೇಳ್ಬೋದು. ನೋಡೋಣ, ಇದೇ ತಿಂಗಳಲ್ಲಿ ಆಲ್ಮೋಸ್ಟ್ ಯುಗಾದಿ ಹಬ್ಬದ ಅಷ್ಟರಲ್ಲಿ ನಾವು ಹದಿನೆಂಟನೇ ಕಂತಿನ ಹಣನೂ ಕೂಡ ರಿಲೀಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಬಹುಶಃ ಇನ್ನೊಂದು ಎರಡು ಮೂರು ದಿನ ಅಷ್ಟರಲ್ಲಿ ಹದಿನೇಳನೇ ಕಂತಿನ ಹಣ ಕಂಪ್ಲೀಟ್ ಆಗಿ ಎಲ್ಲರಿಗೂ ಕೂಡ ಬರುತ್ತೆ. ಬಹುಶಃ ಈ ಮುಂದಿನ ವಾರ ಅಥವಾ ಅದ್ರ ಮುಂದಿನ ವಾರ, ಒಟ್ಟಿನಲ್ಲಿ ಮೂವತ್ತನೇ ತಾರೀಕು ಅಷ್ಟರಲ್ಲಿ ಹದಿನೆಂಟನೇ ಕಂತಿನ ಹಣ ಬರೋ ಚಾನ್ಸಸ್ಸು ಇದೆ. ವೆಯ್ಟ್ ಮಾಡೋಣ, ಹೇಳೋಕ್ಕಾಗಲ್ಲ. ಹದಿನೆಂಟು ಹತ್ತೊಂಬತ್ತು ಎರಡೂ ಕೂಡ ಬರ್ಬೋದು, ಅಥವಾ ಹದಿನೆಂಟು ಒಂದೇನೇ ಬರ್ಬೋದು. ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಹೋಪ್ಸು ಕೂಡ ಇಟ್ಕೊಳ್ಳೋಕ್ಕಾಗಲ್ಲ. ಯಾಕಂದರೆ ಈ ರೀತಿ ಕೊಡ್ತೀವಿ ಕೊಡ್ತೀವಿ ಅಂತ ಸಾಕಷ್ಟು ಬಾರಿ ಹೇಳ್ತಾರೆ, ಬಟ್ ಅವ್ರು ಹೇಳೋದೇ ಒಂದು ಡೇಟು, ಕೊಡೋದೇ ಒಂದು ಡೇಟ್ ಆಗುತ್ತೆ. ಇವು ಈ ತಿಂಗಳು ಹೇಳಿದ್ರು ಅಂದರೆ ಮುಂದಿನ ತಿಂಗಳು ಕೊಡ್ತಾರೆ, ಆ ರೀತಿಯೂ ಕೂಡ ಆಗ್ಬೋದು. ಇಲ್ಲಿ ಫಿಫ್ಟಿ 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 ಪರ್ಸೆಂಟ್ ಬರೋ ಚಾನ್ಸಸ್ ಇದೆ, ಫಿಫ್ಟಿ ಪರ್ಸೆಂಟ್ ಬರದೇ ಇರೋ ಚಾನ್ಸಸ್ ಇದೆ. ನೋಡೋಣ, ಒಟ್ಟಿನಲ್ಲಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಭರವಸೆನ ಕೊಡ್ತಾ ಇದ್ದಾರೆ. ಯಾಕಂದರೆ ಈಗ ಮತ್ತೆ ಮೂರು ತಿಂಗಳಾಗೋಗ್ಬಿಡುತ್ತೆ, ಮತ್ತೆ ಮೂರು ತಿಂಗಳು ಪೆಂಡಿಂಗ್ ಆಗೋಗ್ಬಿಡುತ್ತೆ. ಇನ್ನು ಮತ್ತೆ ಅವ್ರು ಮುಂದಿನ ತಿಂಗಳಲ್ಲಿ ಒಂದು ಕಂತು ಎರಡು ಕಂತು ಕೊಟ್ಟರು ಅಂದರೆ ಮತ್ತೆ ಎರಡು ಕಂತು ಪೆಂಡಿಂಗ್ ಆಗೋಗ್ಬಿಡುತ್ತೆ. ಸೊ ಭಾಳ ತುಂಬ ಪೆಂಡಿಂಗ್ ಉಳ್ಕೊಳ್ಳುತ್ತೆ. ಹಾಗಾಗಿ ಬರೋ ಚಾನ್ಸಸ್ ಇದೆ ಈ ತಿಂಗಳು. ವೆಯ್ಟ್ ಮಾಡೋಣ, ಏನಾದರೂ ಮತ್ತೆ ಅದ್ರ ಬಗ್ಗೆ ಅಪ್ಡೇಟ್ ಬಂತಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಲೇಟೆಸ್ಟಾಗಿ ಏನಾದರೂ ಅಪ್ಡೇಟ್ ಬಂದರೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಹಾಗೆ ಒಬ್ಬರು ಕಮೆಂಟ್ ಮಾಡಿದರು, ಹೊಸದಾಗಿ ಈ ತಿಂಗಳಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿನ ಸಲ್ಲಿಸಿದ್ದೀವಿ, ನಮಗೆ ಯಾವ ತಿಂಗಳಿಂದ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು. ನೀವೀಗ ಮಾರ್ಚ್ ತಿಂಗಳಲ್ವಾ, ಮಾರ್ಚಲ್ಲಿ ಏನಾದರೂ ಅರ್ಜಿನ ಸಲ್ಲಿಸಿದ್ದೀರಾ ಅಂದರೆ ನಿಮಗೆ ಮಾರ್ಚ್ ಏಪ್ರಿಲಿಗೆ ಬರುತ್ತೆ. ಅಂದರೆ ಒಂದು ತಿಂಗಳಾಗಬೇಕು, ನೀವು ಅರ್ಜಿನ ಸಲ್ಲಿಸಿ ಒಂದು ತಿಂಗಳಾದಮೇಲೆ ಬರುತ್ತೆ. ನೀವೀಗ ಈ ತಿಂಗಳಿಗೆ ಇಪ್ಪತ್ತನೇ ಕಂತಿನ ಹಣ ಬರಬೇಕಾಗುತ್ತೆ. ಇಪ್ಪತ್ತನೇ ಕಂತಿನ ಹಣ ಬರೋದಿಲ್ಲ ನಿಮಗೆ. ಈ ತಿಂಗಳು ಅಪ್ಲಿಕೇಶನ್ ಹಾಕಿದ್ದೀರಾ ಅಂದರೆ ಇಪ್ಪತ್ತೊಂದನೇ ಕಂತಿನ ಹಣದಿಂದ ಬರುತ್ತೆ. ಅಂದರೆ ನೀವು ಯಾವಾಗ ಅಪ್ಲಿಕೇಶನ್ ಹಾಕಿರ್ತೀರಾ, ಅಪ್ಲಿಕೇಶನ್ ಹಾಕಿ ಒಂದು ತಿಂಗಳಾದಮೇಲೆ ನಿಮಗೆ ಹಣ ಬರೋದು, ಹಾಕಿ ತಿಂಗಳೇ ಬರೋದಿಲ್ಲ. ಇವಾಗ ಇನ್ನೂ ನೀವೀಗ ಮಾರ್ಚ್ ಈ ತಿಂಗಳಲ್ಲಿ ಅಪ್ಲಿಕೇಶನ್ ಹಾಕಿದ್ದೀರಾ ಅಂತಂದರೆ ಈ ತಿಂಗಳು ಬರೋದಿಲ್ಲ, ನಿಮ್ಗೆ ಇಪ್ಪತ್ತೊಂದನೇ ಕಂತಿನದಿಂದ ಬರುತ್ತೆ ಅಂತಲ್ವಾ. ಇನ್ನು ಕೂಡ ಹತ್ತೊಂಬ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಮೂರು ಕಂತಿನ ಹಣ ಬರಬೇಕು. ಬಹುಶಃ ಮೂರು ಕಂತಿನ ಹಣ ಮುಗಿಯೋ ಅಷ್ಟರಲ್ಲಿ ಇನ್ನು ಟೂ ಮಂತ್ಸ್ ಆದರೂ ಕೂಡ ಆಗ್ಬೋದು. ಅಂದರೆ ನಿಮ್ಗೆ ಇನ್ನೂ ಟೂ ತ್ರೀ ಮಂತ್ಸು ಸಿಗೋ ಚಾನ್ಸಸ್ ಇಲ್ಲ.
ಅಂದರೆ ನೀವು ಅಪ್ಲಿಕೇಶನ್ ಹಾಕಿ ಒಂದು ತಿಂಗಳಾಗಬೇಕಲ್ವ, ಈಗ ಆಲ್ರೆಡಿ ಪೆಂಡಿಂಗ್ ಇಷ್ಟೊಂದಿದೆ. ಸೊ ಹಂಗಾಗಿ ಸ್ವಲ್ಪ ಲೇಟ್ ಆಗುತ್ತೆ, ಒನ್ ಟೂ ಮಂತ್ಸ್ ಆಗೋ ಚಾನ್ಸಸ್ ಇರುತ್ತೆ. ವೆಯ್ಟ್ ಮಾಡಿ, ಇಪ್ಪತ್ತೊಂದನೇ ಕಂತಿನಿಂದ ಬರುತ್ತೆ. ಅಥವಾ ನೀವೇನಾದರೂ ಫೆಬ್ರವರಿನಲ್ಲಿ ಅಪ್ಲಿಕೇಶನ್ ಹಾಕಿದ್ದೀರಾ ಅಂದರೆ ನಿಮಗೆ ಮಾರ್ಚ್ ತಿಂಗಳಿಂದ ಬರಬೇಕು, ಅಂದರೆ ಇಪ್ಪತ್ತನೇ ಕಂತಿನಿಂದ ಬರುತ್ತೆ. ಸೊ ಇಪ್ಪತ್ತನೇ ಕಂತು ಯಾವಾಗ ಬಿಡುಗಡೆ ಆಗುತ್ತೆ ಅವಾಗ ಬರುತ್ತೆ, ಓಕೆನಾ. ಇವಾಗ ಇನ್ನೂ ಹದಿನೇಳನೇ ಕಂತಿನ ಹಣ ಈಗ ರೀಸೆಂಟಾಗಿ ಬರ್ತಾ ಇದೆ, ಹದಿನೆಂಟು ಈ ತಿಂಗಳಲ್ಲಿ ಬಿಡುಗಡೆ ಮಾಡ್ತಾರೆ. ಇನ್ನು ಹತ್ತೊಂಬತ್ತು, ಆಮೇಲೆ ಇಪ್ಪತ್ತು, ಇನ್ನೂ ಒಂದು ಎರಡು ಕಂತು ಆಗಬೇಕು. ಎರಡು ಕಂತು ಆದಮೇಲೆ ನಿಮ್ಗೆ ಇಪ್ಪತ್ತನೇ ಕಂತಿನ ಹಣದಿಂದ ಖಂಡಿತವಾಗ್ಲೂ ಬರುತ್ತೆ. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ಆಯಿತು. ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಮಾಡಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪ್ಲೀಸ್ ಲೈಕ್ ಮಾಡಿ. ಏನೇ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಮಾಡಿ. ಯಾರೆಲ್ಲ ವಿಡಿಯೋನ ನೋಡಿದ್ರೆ ಎಲ್ಲರಿಗೂ ಕೂಡ ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.